ನೋಡ್ರಿ, ಇವತ್ತು ದುರ್ಗದ ಕುರಿ ಮಾರ್ಕೆಟ್ನಲ್ಲೇ ಇದ್ದೀನಿ. ಪ್ರತಿ ಗುರುವಾರ ಕುರಿ ಮಾರ್ಕೆಟು. ಈ ವಾರದ ಪ ಟಗರು ತೋರಿಸ್ತೀನಿ. ಅಣ್ಣ, ಏನ್ ರೇಟ್ ಹೇಳಿದ್ರಣ್ಣ ಅಣ್ಣರಿಗೆ?
ಪತ್ನಿ ಏನ್ ರೇಟ್ ಹೇಳಿದ್ರ?
ಟಗರು ಹದಿನೆಂಟು ಸಾವಿರ ರೂಪಾಯಿ ಒಂದು.
ಹದಿನೆಂಟು.
ನೋಡ್ರಿ, ಹದಿನೆಂಟು ಸಾವಿರ ರೂಪಾಯಿ ಒಂದು ಹೇಳಿದಾರೆ. ಚೆನ್ನಾಗಿದಾವೆ.
ಹದಿನೆಂಟು ಮಾರಾಯ, ಹತ್ತೊಂಬತ್ತುವರೆ.
ಹತ್ತೊಂಬತ್ತುವರೆ ಹೇಳಿದ್ರಾ?
ದಿವಸ ಆಯ್ತು. ಹದಿನೈದುವರೆ ಕೇಳಿದಾರ.
ಹದಿನೈದುವರೆ ಕೇಳ್ತಾರೆ ಅಣ್ಣಾರು.
ಕೇಳ್ತಾರೆ.
ಹದಿನೈದುವರೆ ಲಾಸ್ಟ್ ಒಂದ್ ರೇಟ್ ಹೇಳ್ರಿ, ಹಂಗೆ ಇದ್ರಿ ಆಗಲ್ಲ ಅತ್ಲಾಗಿ. ಹದಿನೈದುವರೆ ಸಾವಿರ ರೂಪಾಯಿ ಕೇಳ್ತಾರೆ ಅಣ್ಣಾರು. ಚೆನ್ನಾಗಿದಾವ ಅಣ್ಣ. ಅಲ್ಲಿ ಮಾಡ್ಯದವ ಅಣ್ಣ?
ಹಾ, ಎರಡಲ್ಲಾಗದ.
ಎಲ್ಲ ಎರಡೆರಡು ಹಲ್ಲು. ಚೆನ್ನಾಗಿದಾವ ನೋಡ್ರಿ. ನೋಡ್ರಿ, ಚೆನ್ನಾಗಿದಾವೆ. ಮರಿ ಮರಿ ಕುರಿ ಚೆನ್ನಾಗ್ ಬಂದಿದಾವೆ ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ?
ಹದಿನಾಲ್ಕುವರೆ ಹೇಳಿದ್ರು.
ಹದ್ನಾಲ್ಕುವರೆ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
ಹನ್ನೆರಡುವರೆ ಬಂದು.
ನೋಡ್ರಿ, ಹನ್ನೆರಡುವರೆ ಬಂದ್ರೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದಾವ ಪಟ್ಲಿ ಮರಿ, ಚೆನ್ನಾಗಿದಾವ. ಹಾ ನೋಡ್ರಿ, ಗಾಡ್ಯಾಗೂ ಇದಾವೆ ಮತ್ತೆ ಇವರು. ಚೆನ್ನಾಗಿದಾವ ಟಗರು, ಚೆನ್ನಾಗಿದಾವೆ. ಯಾರೋ ಎಲ್ಲ ಹೋಗಿದಾರೆ ಪಾರ್ಟಿ. ಚೆನ್ನಾಗಿದಾವ ಟಗರುಗಳು ಎಲ್ಲ, ಎರಡೆರಡು ಅಲ್ಲಿ ಮೇಲೆ ಅನ್ನಿಸ್ತತೆ. ಅಣ್ಣ, ಏನ್ ರೇಟ್ ಹೇಳಿದ್ರಣ್ಣ?
ಇಪ್ಪತ್ಮೂರು ಹಂಗೆ ಹೇಳ್ತೀನಿ.
ನೋಡ್ರಿ, ಅಣ್ಣಾರು ಇಪ್ಪತ್ಮೂರು ಸಾವಿರ ರೂಪಾಯಿ ಒಂದು ಹೇಳ್ತಾರೆ. ಚೆನ್ನಾಗಿದಾವೆ ಅಣ್ಣ. ಎಲ್ಲ ಎರಡೆರಡು ಅಲ್ಲಿ ಮಾಡ್ಯದಾವ ಅಣ್ಣ ಎಲ್ಲ.
ಹಾ, ಎರಡು ಎರಡು.
ನೋಡ್ರಿ, ಅವಲ್ಲೇ ಹೇಳಿದ್ನಲ್ಲ ನಾನು, ಎಲ್ಲ ಎರಡೆರಡು ಅಲ್ಲಿ ಮಾಡಿದವ. ಚೆನ್ನಾಗಿದೆ. ತಗೊಂಡೋದ್ರೆ ದಸರಾ ಹಬ್ಬಕ್ಕೆ ಒಳ್ಳೆ ಮಾಲ್ ಆಗುತ್ತೆ. ಇದೇ ಮಾಲ್ ದಸರಾ ಹಬ್ಬದಾಗ ಇನ್ನೇ ಎರಡ್ ಸಾವಿರ ಮೂರ್ ಸಾವಿರ ಮತ್ತೆ ಜಾಸ್ತಿ ಆಗುತ್ತೆ. ಏನ್ ರೇಟಿಗೆ ಮಾಡ್ಕೊಡ್ತೀರಣ್ಣ ಲಾಸ್ಟ್ ರೇಟು?
ನೀವು ಕೇಳಿದ್ರೆ ಗೊತ್ತಾಗುತ್ತೆ.
ಇಲ್ಲ, ಯೂಟ್ಯೂಬಿಗೆ ಅಣ್ಣ, ಯೂಟ್ಯೂಬ್.
ನಾವು ಒಂದು ಇಪ್ಪತ್ತು ಇಪ್ಪತ್ತೊಂದು ಬಂದು.
ನೋಡ್ರಿ, ಇಪ್ಪತ್ತು ಇಪ್ಪತ್ತೊಂದು ಬಂದ್ರೆ ಅಣ್ಣರು ಬಿಟ್ಕೊಡ್ತಾರಂತೆ. ಮತ್ತೆ ಅಣ್ಣರು ವಾರ ವಾರ ಬರ್ತಾರೆ, ಒಂದು ವಾರನೂ ತಪ್ಸಲ್ಲ. ನೋಡ್ರಿ, ಭಾಳ ಚೆನ್ನಾಗಿದಾವೆ. ಸಾಕಾಣಿಕೆ ಮಾಡೋರಿಗೆ, ಫಾರಮ್ನ ಸಾಕಾಣಿಕೆ ಮಾಡೋರಿಗೆಲ್ಲ ಕೊಂಬೊರಟಿದಾವೆ, ಭಾಳ ಚೆನ್ನಾಗಿದಾವೆ. ಈ ಥರ ಮ ಈ ಥರ ಮರಿಗಳನ್ನ ಆಯ್ಕೆ ಮಾಡ್ಕೊಂಡು ಸಾಕಾಣಿಕೆ ಮಾಡ್ಕೋಬೇಕು ಚೆನ್ನಾಗಿ, ಹೆದರಿಕೆ ಇರಲ್ಲ. ಏನ್ ರೇಟ್ ಅಣ್ಣಯ್ಯ? ಯಜಮಾನ್ರೆ, ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ? ಎಲ್ಲ ಹೋಗಿದಾರೆ ಯಜಮಾನ್ರೆ. ನಿಮ್ಮವ್ ಏನ್ ರೇಟ್ ಯಜಮಾನ್ರೆ? ಮರಿ ಮರಿ ಕುರಿ
ಹತ್ತುವರೆ ಹಂಗೆ ಹೇಳಿ.
ಹತ್ತುವರೆ ಸಾವಿರ ರೂಪಾಯಿ ಒಂದು ಹೇಳ್ತಾರೆ ನೋಡ್ರಿ. ಚೆನ್ನಾಗಿದಾವೆ ಗಟ್ಟಿ ಮರಿಗಳು, ಹತ್ತುವರೆ ಸಾವಿರ ರೂಪಾಯಿ ಒಂದು. ಲಾಸ್ಟ್ ಎಲ್ಲಿ ಬಂದ್ರೆ ಕೊಡ್ತೀರಾ ಯಜಮಾನ್ರೆ?
ಒಂಬತ್ತುವರೆ ಬಂದ್ರೆ ಕೊಡು.
ಒಂಬತ್ತುವರೆ ಒಂದು. ನೋಡ್ರಿ, ಒಂಬತ್ತುವರೆ ಒಂಬತ್ತುವರೆ ಸಾವಿರ ರೂಪಾಯಿ. ಜಾಸ್ತಿ ರೇಟ್ ಹೇಳಿಲ್ಲ, ಏನು ಹೇಳಿಲ್ಲ. ಚೆನ್ನಾಗಿದಾವೆ ಮರಿಗಳು ಇವೆಲ್ಲ. ಹೆಣ್ ಕುರಿ ನೋಡ್ರಿ, ಹೆಣ್ ಕುರಿ. ಅಣ್ಣ, ಏನ್ ರೇಟ್ ಅಣ್ಣ?
ನೀನೇನ್ ನೋಡ್ತಿ ಬಿಡ್ಸಾಕರ.
ಏನಿದು ಕುರಿ ಒಳ್ಳೆವಲ್ಲ ಅಥವಾ ಮುಂದಕ್ಕೆ ಹೋಗಿ.
ಹಂಗನ್ಬಾರ್ದು, ಒಳ್ಳೆ ಒಳ್ಳೆವು ಕೆಟ್ಟವು ಅನ್ಬಾರ್ದು, ಒಳ್ಳೆವು ಕೆಟ್ಟವು ಅನ್ಬಾರ್ದು. ಒಳ್ಳೆವೆ ಒಂದೊಂದ್ ಟೈಮ್ ಇವು ಸಿಗಲ್ಲ. ಅಣ್ಣ ಏನ್ ರೇಟ್ ಅಣ್ಣ ಟಗರು?
ಇಪ್ಪತ್ತೆರಡು.
ಇಪ್ಪತ್ತೆರಡು ಸಾವಿರ ರೂಪಾಯಿ. ಎರಡಲ್ಲ ಆಗೈತಾ? ನಾಲ್ಕಲ್ಲು ಕಡೆಯಲ್ಲು ನೋಡ್ರಿ, ಕಡೆಯಲ್ಲ ಅಂತೆ.
ಕಡಿಯಲ್ಲ.
ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಕೊಂಬು ಗಿಂಬು ಎಲ್ಲ ತಿರುಗಿಸಿ ಬಹಳ ಚೆನ್ನಾಗಿದೆ. ಮಳೆ ಮಳೆ ಬಂದ್ಬಿಟ್ಟು ಬಹಳ ಕೆಸರಾಗ್ಬಿಟ್ಟಿರತ್ತೆ ರೀ. ಮಾಡಕ್ಕಾಗಲ್ಲ, ವಿಡಿಯೋ ಮಾಡಕ್ಕಾಗಲ್ಲ, ಓಡಾಡಕ್ಕಾಗಲ್ಲ, ಫುಲ್ಲು ಕೆಸರು, ಬಿಜಿ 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 ಅಂತದೆ. ಹಂಗಾಗಿ ಒಂದು ವಿಡಿಯೋ ಮಾಡಿರ್ತೀನಿ ಅಷ್ಟೇ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಇಪ್ಪತ್ತೇಳು ಸಾವಿರ ರೂಪಾಯಿ ಸಿಂಗಲ್ ಜೊತೆ ಜೊತೆ ಇಪ್ಪತ್ತೇಳು ಸಾವಿರ ರೂಪಾಯಿ ಅಂತ ನೋಡಿ, ಚೆನ್ನಾಗಿದಾವ. ಯಜಮಾನ್ರೆ ಏನ್ ರೇಟ್ ಹೇಳ್ತೀರ ಇಪ್ಪತ್ ಇದು ಪಟ್ಲಿ ಟಗರ್ ಟಗರ್ ಏನ್ ರೇಟ್ ಹೇಳ್ತೀರಾ ಇದು? ಒಂದೇ ಒಂದೇ ಇದು ಒಂದೇ ಹದಿನೆಂಟು ಸಾವಿರ ರೂಪಾಯಿ ನೋಡ್ರಿ, ಹದಿನೆಂಟು ಸಾವಿರ ರೂಪಾಯಿ ಹೇಳ್ತಾರೆ. ಎರಡಲ್ಲ ಆಗಿದೆಯಾ? ಅಲ್ಲಾಗಿಲ್ಲ ಇನ್ನ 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 ಅಲ್ಲಾಗಿಲ್ಲ, ಇನ್ನ ಅಲ್ಲಾಗಿಲ್ಲ ಅಂತೆ. ಇವೆರಡಾದ್ರೆ ಹದಿನೆಂಟುವರೆ ಸಾವಿರ ರೂಪಾಯಿ ಒಂದು. ಹದಿನೆಂಟುವರೆ ಸಾವಿರ. ಓತನ ಇದು ಮೇಕೆ ಚೆನ್ನಾಗಿದೆ ನೋಡ್ರಿ. ಯಜಮಾನ್ರು ವಾರ ವಾರ ಹಾಕೊಂಡ್ ಬರ್ತಿರ್ತಾರೆ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? ಏನ್ ರೇಟ್ ಹೇಳ್ತೀಯ?
ಹದಿಮೂರುವರೆ.
ಹದಿಮೂರುವರೆ ಸಾವಿರ. ಏನ್ ರೇಟಿಗೆ ಬಂದ್ರೆ ಬಿಟ್ಟು ಕೊಡ್ತೀಯ ಅಣ್ಣ?
ಒಂದು ಹತ್ತುವರೆ ಹನ್ನೊಂದು.
ಹತ್ತುವರೆ ಹನ್ನೊಂದು. ಚೆನ್ನಾಗಿದೆ ನೋಡ್ರಿ ಇವರು. ಅಣ್ಣ ಎರಡು ಓತನ?
ಹಾ ಹೌದಪ್ಪ.
ಏ ಹೆಂಗ್ ಹೇಳ್ತೀರಾ ಜೊತೆ?
ನಲ್ವತ್ತೈದು.
ನಲವತ್ತೈದು. ಸಿಂಗಲ್ ಆದ್ರೆ?
ಹಂಗೆ ಇಪ್ಪತ್ನಾಲ್ಕು.
ಸಿಂಗಲ್ ಆದ್ರೆ ಇಪ್ಪತ್ನಾಲ್ಕು. ಚೆನ್ನಾಗಿದಾವ ನೋಡ್ರಿ ಓತ, ಜೊತೆ ನಲವತ್ತೈದು ಓತ. ಅಣ್ಣ ಓತಾ ಇದಾವ ಎಲ್ಲ ಹೆಣ್ಮರಿ ಅಣ್ಣ? ಓತ ಅಷ್ಟು. ಏನ್ ರೇಟ್ ಹೇಳ್ತೀರಣ್ಣ?
ನಾಲ್ಕೂವರೆ.
ಹದ್ನಾಲ್ಕೂವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಿದಾರೆ ನೋಡ್ರಿ ಅಣ್ಣ. ಹದ್ನಾಲ್ಕೂವರೆ ಸಾವಿರ ರೂಪಾಯಿ ಒಂದು ಓತ ಅಂತ ಅಷ್ಟು. ಚೆನ್ನಾಗಿದಾವ ಓತುಗಳು. ಹಾ ಗುರು ಏನ್ ರೇಟ್ ಹೇಳ್ತೀಯ ಗುರು ಮರಿ ಕುರಿ? ಚೆನ್ನಾಗಿದಾವ ಮರಿ.
ಗುರು ಏನ್ ರೇಟ್ ಹೇಳ್ತೀಯ ಗುರು ಮರಿ ಕುರಿ? ನಿಮ್ಮವಲ್ಲ ಅಣ್ಣರವ? ಹಾ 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 ಅಣ್ಣ ಏನ್ ರೇಟ್ ಹೇಳ್ತೀರ ಅಣ್ಣ ಮರಿ ಕುರಿ? ಹಾ,
ಅಣ್ಣ ಏಳು ಎಂಟುನೂರ
ಏಳು ಎಂಟ್ನೂರು. ಅಣ್ಣ ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ? ಏಳು ಏಳು ಸಾವಿರಕ್ಕೆ ಬಂದ್ರೆ ಮಾಡ್ಕೊಡ್ತಾರಂತ ನೋಡ್ರಿ. ಚೆನ್ನಾಗಿದಾವ ಮರಿ ಕುರಿ ಈ ವಾರ. ಚ ಸಾಕಕ್ ಚೆನ್ನಾಗಿದಾವೆ. ಒಲ್ಟೆದಾವ, ಕೊಂಬು ಒಲ್ಟೆದಾವೆ ನೋಡ್ರಿ, ಕೊಂಬು ಒಲ್ಟೆದಾವೆ, ಕೊಂಬೆಲ್ಲ ಒಲ್ಟೆದಾವೆ. ಯಾವ ಒಂದಕ್ ಮಾತ್ರ ಒಂದಕ್ಕೆ ಎರಡಕ್ಕ ಬಂದು ಎಲ್ಲವಕ್ಕೂ ಕೊಂಬು ಒಲ್ಟೆದಾವೆ. ಹ್ಮ್ ನೋಡ್ರಿ ಕೊಂಬ ಇದಾವೆ. ಅಣ್ಣ ಓತ ಅಣ್ಣ ಎರಡು ಏನ್ ರೇಟ್ ಹೇಳ್ತೀರಣ್ಣ?
ಹಾ, ಓದ್ತಾ ಎರಡು ಕಸಿ ಓದ್ತ, ಎರಡು ಕಸಿ ಓದ್ತ. ಮೂವತ್ತೆಂಟುವರೆ ಹೇಳಿದ್ರು ಜೊತೆ.
ಮೂವತ್ತೆಂಟುವರೆ ಜೊತೆ. ಕೊಡೋದಾದ್ರೆ ಮೂವತ್ತೈದ್ರ ಮೇಲೆ, ಅದಕ್ಕಿಂತ ಕಮ್ಮಿ ಕೊಡಲ್ಲ.
ಮೂವತ್ತೈದರ ಮೇಲೆ.
ಚೆನ್ನಾಗದ ಓತ.
ಯಾರು ಕಮ್ಮಿ ಕೊಡಲ್ರು.
ಏನ್ ರೇಟ್ ಹೇಳ್ತೀರಣ್ಣ ಓತ?
ಇಪ್ಪತ್ತಾರು ಹೇಳ್ತೀನಿ.
ಇಪ್ಪತ್ತಾರು ಸಾವಿರ ರೂಪಾಯಿ ಓತ.
ಇಪ್ಪತ್ತೆರಡಕ್ಕೆ ಬಂದ್ರೆ ಬಿಡು.
ಅಲ್ಲಿ ಮಾಡೈತೆ.
ಹಾ, ಮಾಡೈತೆ.
ಎಷ್ಟಲ್ಲಾಗೈತೆ?
ಹಾ, ಅಲ್ಲಿ ಆರಲ್ಲ.
ಆರಲ್ಲಾಗೈತೆ. ಚೆನ್ನಾಗೈತೆ ನೋಡ್ರಿ ಓತ.
ಚೆನ್ನಾಗೈತೆ ಗೊತ್ತಾ? ಒಳ್ಳೆ ಗಟ್ಟಿಮುಟ್ಟಿ ಆಗೈತೆ ಅಲ್ಲ? ನಾವ್ ಹೇಳ್ತೀವಿ ಬರ್ರಿ.
ನೋಡ್ರಿ ಇಲ್ಲಿ ಒಂದ್ ನಾಲ್ಕು ಟಗರ ಇದಾವ, ಕೇಳೋಣ. ಅಣ್ಣ ಏನ್ ರೇ ಏನ್ ರೇಟ್ ಹೇಳ್ತೀರ ಅಣ್ಣ ಟಗರು? ಜೊತೆ ಹತ್ತೊಂಬತ್ತುವರೆ ಸಾವಿರ. ಒಂದೊಂದು ಒಂದೊಂದು ಹತ್ತೊಂಬತ್ತು ಸಾವಿರ ರೂಪಾಯಿ. ಅಲ್ಲಿ ಹತ್ತೊಂಬತ್ತುವರೆ. ಅಲ್ಲಿ ಮಾಡಿದವಣ? ಇನ್ನ ಅಲ್ಲಿ ಮಾಡಿಲ್ಲ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯಣ್ಣ?
ಹದಿನಾರುವರೆ ಹದಿನೇಳು ಬಂದು.
ಹದಿನಾರುವರೆ ಹದಿನೇಳು ಬಂದ್ರೆ ಕೊಡ್ತೀಯ. ಯಜಮಾನ್ರೆ, ಓ ಮೇಕೆ ಮರಿನಾ ಓತ್ ಮರಿನಾ ಯಜಮಾನ್ರೆ?
ಓ ಮೂರ್ ಹೊತ್ತು ಮರಿ, ಒಂದ್ ಹೆಣ್ಣು ಮರಿ.
ಹೆಣ್ ಮರಿ. ಮೂರ್ ಓತ್ ಮರಿ ಒಂದ್ ಹೆಣ್ ಮರಿ.
ಹಾ, ಹೆಣ್ಣು ಮರಿ.
ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
ನಲ್ವತ್ತೆರಡು ಹಂಗೆ ಹೇಳ್ತೀವಿ ಸೌಕರ.
ಎಷ್ಟು?
ನಲ್ವತ್ನಾಲ್ಕು ಸಾವಿರ ಇನ್ನೂರು ಹಂಗೆ.
ನಾಲ್ಕು ಸಾವಿರದ ಇನ್ನೂರು ರೂಪಾಯಿ. ಟೋಟಲ್ ನಲವತ್ತೆರಡು ಸಾವಿರ. ಹಾ ಹಾ ಹಾ.
ಇರೋ ಇರೋ
ಏ ಇದು ಪಟ್ಲಿ ಮರಿ ಆದ್ರೆ?
ಹೆಣ್ಣು ಮರಿ ಅದ ಸೌಕರ.
ಇದು ಹೆಣ್ಮರಿ. ಐದೂವರೆ ಸಾವಿರ ರೂಪಾಯಿ ಹೇಳ್ತೀರಾ ಹೆಣ್ಮರಿ. ಹಾ ಅಣ್ಣ ಹೆಂಗೈತೆ ಮಾರ್ಕೆಟ್? ಪರವಾಗಿಲ್ಲ. ಹ್ಮ್ ಅಣ್ಣ ಹೆಣ್ಮರಿ ಅಣ್ಣ
ಹದಿನಾಲ್ಕೂವರೆ ಅಣ್ಣ.
ಹದ್ನಾಲ್ಕೂವರೆ ಸಾವಿರ ಹೆಣ್ಣು.
ಹಾ, ಹೆಣ್ಣು
ಹೆಣ್ಣು ಹದ್ ಹದ್ನಾಲ್ಕೂವರೆ ಸಾವಿರ ರೂಪಾಯಿ ನೋಡ್ರಿ ಹೆಣ್ಮರಿ. ಅಣ್ಣ ನಿಮ್ದು ಏನ್ ರೇಟ್ ಅಣ್ಣ ಹೆಣ್ಮರಿ?
ಹದಿನಾಲ್ಕು ಸಾವಿರ ಹೇಳಿದ್ವಿ.
ನೀವು ಹದ್ನಾಲ್ಕು ಸಾವಿರ ರೂಪಾಯಿ ಹೇಳಿದ್ರ, ಇವರು ಹದ್ನಾಲ್ಕು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ಚೆನ್ನಾಗಿದಾವೆ ಎರಡು ಹೆಣ್ಣು. ಅಣ್ಣ ಇಲ್ಲ ಆಗ್ಯದವ? ಇನ್ನೂ ಇಲ್ಲ. ಇದು ಇದೈತೆ. ಹಾ ಹಾ ಇದು ಇನ್ನೂ ಇಲ್ಲ ಆಗಿಲ್ಲ. ಇದೇನ್ ರೇಟ್ ಹೇಳ್ತೀರ ಅಣ್ಣ ಟಗರು?
ಎರಡ ಒಂದಪ್ಪ, ಒಂದಾದ್ರೆ ಇಪ್ಪತ್ತೈದು ಸಾವಿರ ಹೇಳ್ತೀನಿ.
ಇದು ಒಂದೇ ಅಣ್ಣ. ಒಂದಾದ್ರೆ ಇಪ್ಪತ್ತೈದು ಸಾವಿರ. ಇದು
ಊಟ ಆದ್ರೆ ಹದಿನೇಳು ಸಾವಿರದಂಗೆ ಹೇಳ್ತೀನಿ. ಫಸ್ಟು ಆದ್ರೆ ಮೂರು ಹೆಣ್ಮರಿ ಅದಾವೆ,
ಅಷ್ಟು ಆದ್ರೆ ಮೂರು ಹೆಣ್ಮರಿ ಇದಾವೆ, ಎರಡು ಪಟ್ಲಿ ಮರಿ.
ಎರಡು ಪಟ್ಲೆ ಮರಿ.
ಹದಿನೈದು ಸಾವಿರ ರೂಪಾಯಿ ಹಂಗೆ ಹೇಳ್ತೀಯ ಅಷ್ಟು ತಗೊಳೋದಾದ್ರೆ.
ಹಾ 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 ಅಷ್ಟು ಆದ್ರೆ ಹದಿನೇಳು ಸಾವಿರ, ಒಂದಾದ್ರೆ ಇಪ್ಪತ್ತೈದು ಸಾವಿರ.
ಇಲ್ಲಾಂದ್ರೆ ಹದಿನೇಳು ಸಾವಿರ ರೂಪಾಯಿ. ಹಾ ಓ ಒಂದಾದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ, ಅಷ್ಟಾದ್ರೆ ಒಂದೊಂದು ಹದಿನೇಳು ಸಾವಿರ ರೂಪಾಯಿ ಹೆಣ್ಣು ಗಂಡು ಸೇರಿ.
ಹಾ
ಹಾ
ವಾರ ವಾರ ವಿಡಿಯೋ ಮಾಡಿ ಎಲ್ಲ ಕೆಟ್ಟಿದ್ದೀರಿ ವ್ಯಾಪಾರ ನೀವು.
ಏ ಅದಂಗ್ ವ್ಯಾಪಾರ ಕೆಡ್ತತ್ ಮಾರಾಯ, ತೋ ನೀನ್ ಎಂತ ಮಾತಾಡ್ರೆ.
ಏ ದುರ್ಗಕ್ಕೆ
ವ್ಯಾಪಾರ ಬಂದ್ರೆ
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ ಜೊತೆ ಮೂವತ್ತು ಸಾವಿರ ಹೇಳಿದ್ನಣ್ಣ.
ಜೊತೆ ಮೂವತ್ ಸಾವಿರ ರೂಪಾಯಿ ಜೊತೆ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಅಣ್ಣ ಒಂದು ಇಪ್ಪತ್ತೆಂಟು ಬಂದ್ರೆ ಬಿಡ್ತೀನಿ.
ಇಪ್ಪತ್ತೆಂಟು ಬಂದ್ರೆ ಬಿಟ್ಕೊಡ್ತಾರ ಅಂತ ನೋಡ್ರಿ. ಚೆನ್ನಾಗಿದಾವೆ ಎರಡು ಟಗರ. ಅಣ್ಣ ಅಲ್ಲೇನ ಮಾಡೋದವ?
ಇಲ್ಲ ಅಣ್ಣ, ಇಲ್ಲ ಅಲ್ಲ ಅಲ್ಲಿ
ಇನ್ನ ಅಲ್ಲಿ ಮಾಡಿಲ್ಲ ನೋಡ್ರಿ. ಕೆಂಗೂರಿ ಚೆನ್ನಾಗಿದಾವೆ.
ಎಲ್ಲ ಲಾಟ್ ನಮ್ಮ.
ಟೋಟಲ್ ಲಾಟ್ ನಿಮ್ಮವ? ಹಾ ಹಾ ಹಾ. ಅಣ್ಣ ಇಷ್ಟು ಲಾಟ್ ಹಾಕೊಂಬರ್ತೀರಲ್ಲ ನೀವು, ಅಕಸ್ಮಾತ್ ಒಂದ್ ದಿವಸ ವ್ಯಾಪಾರ ಆಗ್ಲಿಲ್ಲ ಅಂದ್ರೆ ಎಷ್ಟು ಲಾಸ್ ಆಗುತ್ತೆ ನಿಮಗೆ?
ಅಣ್ಣ ಹೋದ್ರೆ ಇಪ್ಪತ್ತ್ ಮೂವತ್ತು ಸಾವಿರ ಗಟ್ಟಲೆ, ತಲೆಗೆ ಐನೂರು ಸಾವಿರ ಗಟ್ಟಲೆ ಹೋಗುತ್ತೆ.
ಏನ್ ಮಾಡ್ತೀಯ ಅಣ್ಣ?
ತೆಲಿಗೆ ಐನೂರು ಸಾವಿರ ಗಟ್ಲೆ ಲಾಸ್ ಆಗುತ್ತೆ. ಅಂದ್ರೆ ಒಂದು ಕುರಿ ತೆಲಿಗೆ ಐನೂರು ಸಾವಿರ ಗಟ್ಲೆ ಲಾಸ್ ಆಗುತ್ತೆ. ಬೇಡ ಐನೂರು ರೂಪಾಯಿನೇ ಕಟ್ಕೊಳ್ಳೋಣ. ಈ ಇವತ್ತು ಆಗಿಲ್ಲ ವ್ಯಾಪಾರ ಅಂದ್ರೆ ಒಂದ್ ಇಪ್ಪತ್ತು ಸಾವಿರ ಲಾಸ್ ಆಗುತ್ತೆ.
ವ್ಯಾಪಾರ ಇಲ್ಲ ಅಣ್ಣ, ಶ್ರವಣ ಬರಲ್ಲ,
ಹ್ಮ್, ಶ್ರಾವಣ ಬೇರೆ. ಆದ್ರೂ ಮಾಡ್ಬೇಕು ಮಾಡ್ಬೇಕು, ಬಿಡಬಾರ್ದು.
ನಾವು ಕಸುಬಲ್ಲ ಅಣ್ಣ ಅದು.
ಹಾ, ಕಸುಬು ಅದಕ್ಕೋಸ್ಕರ. ಹಾ ನೋಡ್ರಿ, ನಾವು ಅಂತಿರ್ತೀವಿ ಏ ಮಾರ್ಕೆಟ್ ದುರ್ಗದ ಮಾರ್ಕೆಟ್ಗೆ ಹೋದ್ರೆ ನೀವೆಲ್ಲ ಮೆಸೇಜ್ ಹಾಕ್ತಿರ್ತೀರಾ, ಅವ್ರ ಕಷ್ಟ ಎಷ್ಟ್ ನೋಡ್ರಿ. ಒಂದ್ಸತಿ ಬಂದು ವ್ಯಾಪಾರ ಆಗಿಲ್ಲ ಅಂತ ಹೋದ್ರೆ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಲಾಸ್ ಆಗುತ್ತಂತ ಅವ್ರಿಗೆ. ಹಾ ಇರುತ್ತೆ, ಯಾರೇ ಆಗ್ಲಿ ಹತ್ತು ರೂಪಾಯಿ ಲಾಭ ಬರ್ದಲೆ ವ್ಯವಹಾರ ವ್ಯಾಪಾರ ಮಾಡಲ್ಲ. ಸುಮ್ನೆ ಎಲ್ಲ ವ್ಯವಹಾರ ವ್ಯಾಪಾರ ಅಂದ್ರೆ ರೈತರ ಕಷ್ಟ ಏನು ಅನ್ನೋದು ಎಲ್ಲರಿಗೂ ಗೊತ್ತಿರಲ್ಲ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಎಷ್ಟಣ್ಣ? ಮೂವತ್ ಸಾವಿರ ರೂಪಾಯಿ ಒಂದು. ಏನ್ ಜೊತೆನಾ? ಏನ್ ನೋಡ್ರಿ, ಜೊತೆ ಮೂವತ್ ಸಾವಿರ ರೂಪಾಯಿ ಹೇಳ್ತಾರ ಅಣ್ಣ. ಇದು ಅಲ್ಲಿ ಮಾಡಿದೀಯಾ? ಅಲ್ಲಿ ಅಲ್ಲಿ ಮಾಡಿಲ್ಲ ಇನ್ನ. ಅಣ್ಣ ಇದು ಎಣ್ಣ, ಇದು ಗಂಡಣ್ಣ? ಎರಡು ಗಂಡೆ, ಎರಡು ಟಗ್ರೆ. ಚೆನ್ನಾಗಿದಾವ ನೋಡ್ರಿ. ಏನ್ ಎರಡೇ ಹಾಕೊಂಬಂದಿರೋದಾ ಅಲ್ಲಿ ತಾము ಕೊಟ್ರ? ಎರಡೇ ಹಾಕೊಂಬಂದಿರೋದು.
ಯಾವ ಚಾಲಣ್ಣ?
Chandravalli Express ರೀ. ಏನ್ ರೇಟ್ ಹೇಳ್ತೀಯಣ್ಣ?
ಅಣ್ಣ ಇವು ಹನ್ನೆರಡುವರೆ ಹೇಳಿದ್ನಣ್ಣ.
ಹನ್ನೆರಡುವರೆ ಸಾವಿರ ಒಂದು.
ಹಾ
ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯ?
ಅಣ್ಣ, ಆವಾಗಲೇ ಆಗಿದೆ ಅಣ್ಣ, ಹನ್ನ ಹನ್ನೊಂದುವರೆ ಹಂಗೆ ಕೊಟ್ಟಿದ್ವಿ.
ಹನ್ನೊಂದುವರೆ ಹಂಗ್ ಕೊಟ್ಬಿಟ್ರಿ ಅಷ್ಟು ಒಬ್ರಿಗೆ ನೋಡ್ರಿ.
ಹಾ ಹಾ ಹಾ.
ಅಲ್ಲಿ ಹನ್ನೆರಡು ಹೇಳಿ ಹನ್ನೆರಡು ಹನ್ನೊಂದುವರೆ ಹಂಗ್ ಕೊಟ್ಬಿಟ್ರಂತೆ. ಚೆನ್ನಾಗಿದಾವ.
ಹೋದ್ನ ನೋಡಿ ಚಾಮಡಿ ಕಾಣ
ಹೋದ ವಾರ.
ನೋಡಿದೆ, ವಾಟ್ಸಪ್ ಮೆಸೇಜ್ ಹಾಕಿ ನೋಡಿ ನಿನಗೆ.
ಹಾ ಹಾ
ಯಾವಣ್ಣ?
ದುರ್ಗಣ್ಣ ಏನ್ ರೇಟ್ ಅಣ್ಣ? ನಾನು ಅಲ್ಲೇ ಕೇಳೋಣ ಅಂದೆ, ಕೆಸರಿತ್ತು. ಏನ್ ರೇಟ್ ಹೇಳ್ತೀಯಣ್ಣ?
ಅಲ್ಲಿ ಮುಗತ್
ಹಾ, ವ್ಯಾಪಾರ ಆಗೈತಾ? ತಾಂಡಿದ್ದ? ಏನ್ ರೇಟಿಗೆ ತಾಂಡ್ರಿ?
ಹದಿನೈದುವರೆ.
ಹದಿನೈದುವರೆ ಸಾವಿರಕ್ಕೆ ತಾಂಡ್ರಾ? ಹಾ ಹಾ, ಚೆನ್ನಾಯ್ತು. ಪಟ್ಲಿ ಸಾಕಾಕ?
ಬೇರೆ ಜಾಗ
ಹಾ ಹಾ ಕಡಿಯಕ್ಕೆ. ಹ್ಮ್, ಸರಿ ಸರಿ.
ಹದಿನೈದುವರೆ.
ಹದಿನೈದುವರೆಗೆ ಆಗಿದೆ ಅಂತ ನೋಡ್ರಿ ವ್ಯಾಪಾರ. ಹದಿನೈದುವರೆ ತಾಂಡಿದಾರೆ ಫಂಕ್ಷನಿಗೆ.
ಓಕೆ ಅಣ್ಣ.
ಹಾ, ಯಾವ್ದು ಅಲ್ಲ, ಇಲ್ಲಿ ಒಂದು
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಇವು?
ಒಂಬತ್ತು ಸಾವಿರದ ಎಂಟುನೂರು ಹೇಳಿ.
ನೋಡ್ರಿ, ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಹೇಳ್ತಾರೆ. ಚೆನ್ನಾಗಿದಾವೆ ಅಣ್ಣ. ಇವು ಓತ ಏನ್ ರೇಟ್ ಹೇಳ್ತೀರಣ್ಣ?
ಇದೆ ಹದಿನಾರುವರೆ ಹೇಳಿದ್ದೀವಿ.
ಹಾ, ಇದು ಹದಿನಾರುವರೆ ಸಾವಿರ ರೂಪಾಯಿ ಹೇಳಿದ್ದೀರಾ ಓತ.
ಹ್ಮ್ ಹ್ಮ್ ಹತ್ತಕ್ಕೆ ಬಂದ್ರೆ ಕೊಡ್ತಾರ.
ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಾ? ಏ ಇಲ್ಲ, ಹತ್ತಕ್ಕೆ ಬಂದ್ರೆ ಹೆಂಗ್ ಕೊಡ್ ಹತ್ತಕ್ಕೆ ಕೊಡಲ್ಲ, ಹದಿನೈದು ಸಾವಿರಕ್ಕಾದ್ರೆ ಮಾಡ್ಕೊಡ್ತೀರಾ.
ಇಲ್ಲ, ಹತ್ತು ಸಾವಿರ. ಹತ್ತು ಕೊಡಲ್ಲ ಅಣ್ಣ. ಹತ್ತು ಸಾವಿರ ಬಂದ್ರೆ ಕೊಡ್ತಾರ ಅಣ್ಣ. ಹದಿನೈದು ಸಾವಿರ ಆದ್ರೂ ಕೊಡ್ತೀವಿ. ಹ್ಮ್ ಹದಿನೈದು ಸಾವಿರ ಕೊಡ್ತೀವಿ.
ಅಣ್ಣ ಏನ್ ರೇಟಿಗೆ ಕೇಳ್ತಿದಾರೆ ಅಣ್ಣ ಈಗ?
ಇವಾಗ ಹನ್ನೆರಡು ಹದಿಮೂರು ಸಾವಿರ ಕೇಳ್ತಿದ್ರೆ.
ಹನ್ನೆರಡು ಹದಿಮೂರು ಕೇಳ್ತಿದಾರೆ. ಹತ್ತು ಸಾವಿರ ಅಲ್ಲ, ಹದಿನೈದು ಸಾವಿರ ರೂಪಾಯಿ ಬಂದ್ರೆ ಬಿಟ್ಕೊಡ್ತೀರಾ. ಇವು ನಿಮ್ಮವೇನಾ?
ಅವು ನಮ್ಮವೇ.
ಅದು ಓತಾನ?
ಮ್ಯಾಕೆ ಅದು.
ಮೇಕೆ ಅದು.
ಹಾ ಹಾ ಅದು ಮೂರ್ ಮರಿ ಐತೈತೆ.
ಎಷ್ಟು ಇಲ್ಲ ಆಗೈತೆ ಅದು? ಮೂರ್ ಮರಿ ಐತೈತೆ.
ಹಾ
ಹಾ ಹಾ. ಅಣ್ಣ ಎರಡು ಓತ ಅಣ್ಣ?
ಹ್ಮ್ ಎರಡು ಹೋತ.
ಓತಾ ಏನ್ ರೇಟ್ ಹೇಳ್ತೀಯ ಅಣ್ಣ ಓತ ಎರಡು?
ಇವು ಅರವತ್ತು ಸಾವಿರ ಹೇಳಿದ್ವಿ ಜೊತೆ.
ಅರವತ್ತು ಸಾವಿರ ರೂಪಾಯಿ ಜೊತೆ. ಜೊತೆ ಅರವತ್ತು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಓತ. ನೋಡ್ರಿ ಉದ್ದ ಬಾಲ ಅದಾವು, ಹೆಣ್ ಗುರಿ ಅನ್ನಿಸ್ತತೆ, ಉದ್ದ ಬಾಲ ನೋಡ್ರಿ, ಉದ್ದ ಬಾಲದಾವ ಬಂದಿದಾವೆ. ಹೆಣ್ ಗುರಿ ಉಲ್ ಎಲ್ಲ ಉದ್ದ ಬಾಲಾನೆ ನೋಡ್ರಿ, ಉದ್ದ ಬಾಲ
ಹದಿನೇಳು ಕೊಡು.
ನೋಡ್ರಿ. ಯಜಮಾನ್ರು ಇದು ಹದಿನಾರು ಸಾವಿರ ರೂಪಾಯಿ ಹೇಳ್ತಿದಾರೆ. ಯಜಮಾನ್ರಿ ಹದಿನಾರು ಸಾವಿರ ರೂಪಾಯಿ ಹೇಳ್ತಿದ್ದೀರಾ?
ಹಾ, ಇಪ್ಪತ್ತೇಳು ಕೊಡು.
ಹದಿನಾರು ಸಾವಿರ ರೂಪಾಯಿ ಹೇಳ್ತಿದ್ದೀರಾ?
ಹದಿನಾರು ಆರ್ನೂರು.
ಹದಿನಾರು ಆರ್ನೂರು ರೂಪಾಯಿ ಹೇಳ್ತಾರೆ ನೋಡ್ರಿ ಯಜಮಾನ್ರು.
ಹಾ, ಅವ್ರ ಬಾಕ್ಸ್ ಪೆಟ್ಟು ಅಟ್ಲ
ಪಟ್ಲಿ ಮರಿ ಟಗರು ಚೆನ್ನಾಗೈತೆ.
ಅದಕ್ಕೆ
ಎಷ್ಟಂದ್ರ
ಹದಿನಾರೂವರೆ,
ಹದಿಮೂರು ಸಾವಿರ ಕೇಳಿದಪ್ಪ.
ಹದಿಮೂರು ಸಾವಿರ ಕೇಳಿದ್ರಿ.
ಹದಿನಾರುವರೆ ಹೇಳ್ತಾರೆ.
ಹದಿನಾರೂವರೆ, ಹದಿಮೂರು ಸಾವಿರ ಕೇಳಿದ್ರಂತ.
ಹೆಂಗ ಕೊಟ್ಟು
ಏ ಹೋಗತ್ತಾಗ ನಿನ್ಗೆ ಯಾವ
ಏ ಅಲ್ಲಿ ವಿಡಿಯೋ ಐತೆ, ಹಂಗೆಲ್ಲ ಮಾತಾಡ್ಬಾರ್ದು.
ಮಾಡ್ಕೊಂಡ್ಬಿಡು ಪಾಪ.
ಕಂಪ್ಲೇಂಟ್ ಆಗ್ಬಿಡ್ತದೆ ನೋಡ.
ನನಗಿದ್ ಹೋದು
ಅಣ್ಣ ಅಷ್ಟು ಓತ ಏನಣ್ಣ ಇವು? ಅಣ್ಣ ಏನೇನ್ ರೇಟ್ ಹೇಳ್ತೀರಣ್ಣ ಓತ? ಮೂವತ್ತೈದು ಸಾವಿರ ರೂಪಾಯಿ ಹಂಗೆ ಹೇಳ್ತೀರಾ? ಅಷ್ಟು ಓತ ನೋಡ್ರಿ, ಮೂವತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ ಅಣ್ಣಾರು. ಇವ್ರೆ ಜಾಸ್ತಿ ಇವರು ಮೇ ಮೇಕೆನೆ ಹಾಕೊಂಬರೋದು.
ನೋಡಿ, ಎಲ್ಲ ನಾವು ಚಳಿ ಆಗ್ತತೆ ಅಂತ ಜರ್ಕಿನ್ ಶೋಟ್ರ್ ಹಾಕೊಂಡ್ರೆ ಅಣ್ಣ ಜರ್ಕಿನ್ ಶೋಟ್ರ್ ಇಲ್ಲ, ಏನಿಲ್ಲ, ಫುಲ್ ಐರನ್ ಬಾಡಿ ಅಣ್ಣ. ಅಣ್ಣ ಏನ್ ರೇಟ್ ಅಣ್ಣಯ್ಯ? ಏನ್ ರೇಟು? ಹತ್ತುವರೆ ಹೆಂಗೊಂದು. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯ ಅಣ್ಣಯ್ಯ? ಚೆನ್ನಾಗಿದಾವ ಮರಿಗಳು ನೋಡ್ರಿ, ಮರಿ ಎಲ್ಲ ಪೂರ್ತಿ ಚೆನ್ನಾಗಿದಾವ. ಹತ್ತುವರೆ ಒಂದ್ ಹೇಳ್ತಿದಾರೆ ಅಣ್ಣ. ಫೈನಲ್ ರೇಟ್ ಏನ್ ಮಾಡ್ಕೊಡ್ತೀಯ ಅಣ್ಣ? ಅಲ್ಲೇ ಇದಾರ
ವಿಡಿಯೋ ತೆಗಿತೆ.
ಅಣ್ಣ? ಏನ್ ರೇಟ್ ಹೇಳ್ತೀರಣ್ಣ?
ರೇಟ್ ಹತ್ತುವರೆ ಸಾವಿರ ಹೇಳಿ.
ಹತ್ತುವರೆ ಸಾವಿರ. ಅವು ನಿಮ್ಮ ಆ ಕಡೆವು ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ?
ಆ ಕಡೆ ನಮ್ಮ ನಾವು ನಾವು ಒಂಬತ್ತರ ಮೇಲೆ ಬಂದರೆ ಮಾಡ್ಕೊಡ್ತೀವಿ.
ಒಂಬತ್ತುವರೆ, ಒಂಬತ್ತು ಸಾವಿರ ರೂಪಾಯಿ ಮೇಲೆ ಬಂದ್ರೆ ಮಾಡ್ಕೊಡ್ತಾರ ನೋಡ್ರಿ. ವಾರ ವಾರ ಬರ್ತಾರ ಅಣ್ಣಾರು, ಇಲ್ಲೇ ಇರ್ತಾರ.
ಹಾಂ, ವಾರ ವಾರ.
ಮತ್ತೆ
ಹಾಂ
ಗಾಡಿಗಿರವು ನಿಮ್ಮವ?
ಹಾಂ ಹಾಂ, ನಮ್ಮ ಗಾಡಿಗೆ ವ್ಯಾಪಾರ ಆಗ್ತಾ ಇದೆ.
ಗಾಡಿಗಿರವು ನಿಮ್ಮವೇ? ವ್ಯಾಪಾರ ಆಗ್ತಿದಾವೆ ಅಣ್ಣ. ಈ ಟಗರ ಏನ್ ರೇಟ್ ಹೇಳ್ತೀರಣ್ಣ?
ಹೇಳ್ರಿ ಹೇಳ್ರಿ.
ಹಾಂ ಹ್ಞೂ ಅಣ್ಣ, ಇಪ್ಪತ್ತೊಂದು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಯಜಮಾನ್ರು. ಟಗರ್ ಚೆನ್ನಾಗೈತೆ ಅಣ್ಣ. ಅಲ್ಲ ಹಾಕಿದೀಯ ಅಣ್ಣ? ಇನ್ನ ಅಲ್ಲ ಹಾಕಿಲ್ಲ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ? ಇಪ್ಪತ್ತರ ಒಳಗೆ. ಹಾ, ಒಂದು ಐನೂರು ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೇ. ಏನ್ ರೇಟ್ ಹೇಳ್ತೀಯ ಅಣ್ಣ? ಅಣ್ಣ ಎಲ್ಲ ಪಟ್ಲಿ ಪಟ್ ಒಂದೊಂದು ಹದಿನೆಂಟು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಹುಡುಗರು. ಹದಿನೆಂಟು ಸಾವಿರ ರೂಪಾಯಿ ಒಂದು. ಏ ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಲಾಸ್ಟ್? ಹದಿನೇಳುವರೆ. ಹದಿನೇಳುವರೆ ಹದಿನೇಳಕ್ಕೆ ಬಿಟ್ಕೊಡ್ತಾರೆ ಅಷ್ಟು ತಗೊಳೋದಾದ್ರೆ. ಮೇಕೆ ಆದ್ರೆ ಆರೂವರೆ ಸಾವಿರ ರೂಪಾಯಿ ಒಂದು. ಓತಾನ ಮೇಕೆ ಮರಿನಾ? ಹೆಣ್ಣು ಮರಿ. ಹ್ಞೂ, ಯಾವ್ದೋ ಒಂದು ಓತ ಭಾಳ ಚೆನ್ನಾಗೈತೆ ಅಣ್ಣ. ಓತ ಏನಣ್ಣ? ಏನ್ ರೇಟ್ ಹೇಳ್ತೀಯ ಅಣ್ಣ ಓತ? ಮಕ್ಕ ತೋರ್ಸೋಣ ಅದ್ರದ್ದು ಒಂದ್ ಸ್ವಲ್ಪ. ಚೆನ್ನಾಗೈತೆ ಅಣ್ಣ. ರೂಪಾಯಿ ಹೇಳ್ತಾರೆ ನೋಡ್ರಿ ಓತ. ಅಲ್ಲ ಹಾಕಿದ್ಯಾ? ಎರಡಲ್ಲಾಗಿದೆ. ಹಾಂ ಹಾಂ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯ ಅಣ್ಣ?
ಇಪ್ಪತ್ತೈದು ಇಪ್ಪತ್ನಾಲ್ಕು.
ಇಪ್ಪತ್ತೈದು ಇಪ್ಪತ್ನಾಲ್ಕಕ್ಕಂತ ನೋಡ್ರಿ. ಚೆನ್ನಾಗೈತೆ ಓತ ಅಣ್ಣ. ಏನ್ ರೇಟ್ ಹೇಳ್ತೀಯ ಅಣ್ಣ ಮೇಕೆ ಮರಿ?
ಮೇಕೆ ಮರಿ ಇಪ್ಪತ್ತೈದು ಸಾವಿರ ಹೇಳ್ತೀವಿ.
ಇಪ್ಪತ್ತೈದು ಸಾವಿರ ರೂಪಾಯಿ ಜೊತೆ.
ಜೊತೆ ಇಪ್ಪತ್ತೈದು ಸಾವಿರ.
ಜೊತೆ ಇಪ್ಪತ್ತೈದು ಸಾವಿರ ರೂಪಾಯಿ. ಕೊಡೋದಾದ್ರೆ ಏನ್ ರೇಟಿಗೆ ಕೊಡ್ತೀಯಾ?
ಕೊಡೋದಾದ್ರೆ ಇಪ್ಪತ್ತೆರಡು ಸಾವಿರಕ್ಕೆ ಬಂದ್ರೆ ಕೊಡ್ತೀವಿ.
ಇಪ್ಪತ್ತೆರಡು ಸಾವಿರ ರೂಪಾಯಿ ಬಂದ್ರೆ ಕೊಡ್ತೀರಾ? ಹಾ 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 ಹಾ. ಚೆನ್ನಾಗಿದಾವ ನೋಡ್ರಿ ಮೇಕೆ ಮರಿ. ಏ ಅಣ್ಣಾರ್ದು ಮಾಡಿದೀನಿ ವಿಡಿಯೋ.
ಯಾರನ್ನ ಬೇಕಾದ್ರೆ ಕೊಡ್ತೀವಿ.
ಹಾ,
ಇನ್ನೂ ಇದಾವೆ ಊರಲ್ಲಿ, ಊರಲ್ಲಿ ಇನ್ನೂ ಇದಾವೆ, ತಗೊಂಬಂದು ಕೊಡ್ತೀವಿ.
ಇನ್ನ ಇದಾವೆ, ಕೊಡ್ತೀರಾ? ಸರಿ
ಕೊಟ್ಟಲ್ಲ ದುಡ್ಡು ಕೊಟ್ಟಲ್ಲ.
ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ ಮೇಕೆ ಮರಿ? ಮೇಕೆ ಮರಿ
ಐದುವರೆ.
ಐದೂವರೆ ಸಾವಿರ ರೂಪಾಯಿ ಒಂದ್ ನೋಡ್ರಿ ಮೇಕೆ ಮರಿ. ಚೆನ್ನಾಗಿದಾವ ಮೇಕೆ ಮೇಕೆ ಮರಿ. ಏ, ಮಾಡಿದ್ದೀನಿ ಮೇಕೆ ಮರಿ ಐದೂವರೆ ಸಾವಿರ ರೂಪಾಯಿ ಒಂದು.
ಯಜಮಾನ್ರೆ ಏನ್ ರೇಟ್ ಹೇಳ್ತೀರಿ ಮೇಕೆ? ಮೇಕೆನೂ ಓತಾನ?
ಓ ಮೇಕೆ
ಮೇಕೆ ಏನ್ ರೇಟ್ ಹೇಳ್ತೀರಾ? ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತೀರಾ ಜೊತೆ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಾ?
ಇಪ್ಪತ್ಮೂರು ಬಂದ್ರೆ ಬಿಡ್ತಾನೆ.
ಇಪ್ಪತ್ಮೂರು ಬಂದ್ರೆ ಬಿಡ್ತೀರಾ. ಎರಡೇನ ತಂದಿದ್ದು ಅಲ್ಲೇ ವ್ಯಾಪಾರ ಆದ್ವಾ?
ಇವು ಎರಡೇ ಓದ್ಕೊಳ್ಳೋದು.
ಓ, ಇವು ಓತಾನು ನಿಮ್ಮವ? ಇವೇನ್ ರೇಟ್ ಹೇಳ್ತೀರಾ ಓತಾ?
ಹದಿನಾಲ್ಕು
ಹದಿನಾರು ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ. ಮೂರು ಓ ನೋಡ್ರಿ, ಮೂರು ಓತ ಎರಡು ಹೆಣ್ಮರಿ ಹಾಕೊಂಬಂದಿದ್ದಾರೆ. ಟೋಟಲ್ ಐದು ಹಾಕೊಂಬಂದಿದ್ದಾರೆ. ಇನ್ನೂ ಏನು ವ್ಯಾಪಾರ ಆಗಿಲ್ಲ.
ಇನ್ನೂ ಆಗಿಲ್ಲ.
ಏನು ಹೆಂಗ ಅನಿಸ್ತತೆ ಮಾರ್ಕೆಟ್ ಇವತ್ತಿನ ಮಾರ್ಕೆಟ್?
ಇವತ್ತು ಯಾವ ಗಾಡಿಗಳು ಬಂದಿಲ್ಲ ತಮಿಳ್ನಾಡು ಗಾಡಿ ಬಂದ್ರೆ ಕಡಿಮೆ ವ್ಯಾಪಾರ ಇಲ್ಲ.
ತಮಿಳ್ನಾಡು ಗಾಡಿ ಬಂದಿಲ್ಲ. ಹಾ, ತಮಿಳ್ನಾಡು ಗಾಡಿ ಬಂದ್ರೇನು ವ್ಯಾಪಾರ ಅಂತೀರಾ ಮೇಕೆಗೆ?
ಆಯ್ತು, ಎಲ್ಲದಕ್ಕೂ ಆಗುತ್ತೆ.
ಹಾ, ಓತ್ಗಳು ಆಗುತ್ತೆ. ನೋಡ್ರಿ, ಒಳ್ಳೆ ಹಾಕೊಂಬಂದಿದ್ದಾರೆ, ಚೆನ್ನಾಗಿದಾವ ಮೇಕೆಗಳು. ಇವು ಮೂರು ಓತ ಅಂತೆ, ಚೆನ್ನಾಗಿದಾವ ಮೂರು ಓತ. ಯಜಮಾನ್ರೆ ಓತನಾ?
ಹಾ, ಹೋತಾನೆ ಅದು.
ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
ಮೂವತ್ನಾಲ್ಕು ಸಾವಿರ ಹೇಳ್ತೀನಿ.
ಮೂವತ್ನಾಲ್ಕು ಸಾವಿರ ರೂಪಾಯಿ ಹೇಳ್ತೀರಾ.
ಹಾ ಹಾ ಅಲ್ಲ, ಆರಲ್ಲಾಗೈತೆ.
ಅಲ್ಲಿ ಕಲ್ಲು ಹಾಕೈತಾ? ಆರು ಅಲ್ಲಾಗೈತೆ ನೋಡ್ರಿ, ಆರು ಅಲ್ಲಾಗೈತೆ. ಮೂವತ್ನಾಲ್ಕು ರೂಪಾಯಿ, ಮೂವತ್ನಾಲ್ಕು ಸಾವಿರ ರೂಪಾಯಿ ಹೇಳ್ತಾರೆ ಯಜಮಾನ್ರು.
ಹಾ, ಹದಿನಾಲ್ಕುವರೆ.
ಮೂವತ್ನಾಲ್ಕು ಸಾವಿರ ರೂಪಾಯಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಹೌದು, ನಾವೊಂದು ಮೂವತ್ತೆರಡು ಮೂವತ್ತೊಂದಕ್ಕೆ ಬಿಟ್ಬಿಡ್ತೀವಿ.
ಮೂವತ್ತೆರಡು ಮೂವತ್ತೊಂದಕ್ಕಂದ್ರೆ ಬಿಟ್ಕೊಡ್ತಾರ ಅಂತ.
ಹಾ
ಚೆನ್ನಾಗಿದೆ ಓತ. ಒಂದೊಂದ್ ಟೈಮ್ ಹುಡುಕಿದ್ರು ಸಿಗಲ್ಲ.
ಹಾ,
ನೋಡೋಣ ಸರಿ, ಯಾವ್ದು ಟಗರು ಚೆನ್ನಾಗೈತೆ, ಚೆನ್ನಾಗಿದೆ ಟಗರು. ಏನ್ ರೇಟ್ ಹೇಳ್ತಾರೆ ಕೇಳೋಣ. ಚೆನ್ನಾಗಿದೆ ಟಗರು. ಅಣ್ಣ ಏನ್ ರೇಟ್ ಹೇಳ್ತೀರ ಅಣ್ಣ ಟಗರು?
ಇದು ಇಪ್ಪತ್ತೈದು ಸಾವಿರ ಹೇಳ್ತಿದ್ದೀವಿ.
ಇಪ್ಪತ್ತೈದು ಸಾವಿರ ರೂಪಾಯಿ. ಅಲ್ಲಿ ಕೆಡವಾಯ್ತಾ? ಎಷ್ಟನೇ ಅಲ್ಲಾಗೈತಿ ಈಗ? ನಾಲ್ಕಲ್ಲಾಗೈತಿ. ಇಪ್ಪತ್ತೈದು ಸಾವಿರ ರೂಪಾಯಿ ನೋಡ್ರಿ, ನಾಲ್ಕಲ್ಲಿ ಚೆನ್ನಾಗಿದೆ ಟಗರು. ಎಷ್ಟು ತಿಂಗಳು ಇರ್ಬೋದು ಅಣ್ಣ ಇದಕ್ಕೆ? ಎರಡು ವರ್ಷ. ಹಾ, ಎರಡು ವರ್ಷದ ಅಂತ ನೋಡ್ರಿ, ಚೆನ್ನಾಗೈತೆ
ಮತ್ತೆ
ನೋಡ್ರಿ. ಮೈಲಾರಿ ಮೈಲಾರಿ ಇದ್ದಂಗೆ ಐತೆ, ಚೆನ್ನಾಗೈತೆ. ಎರಡು ಬಹಳ ಚೆನ್ನಾಗೈತೆ ಇದು. ಅಣ್ಣ ಯಾರ್ದಣ್ಣ ನಿಮ್ದಣ್ಣ?
ನಮ್ದು ಅಣ್ಣ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಇದ ಇಪ್ಪತ್ತೈದು ಹೇಳ್ತೀವಿ ಅಣ್ಣ.
ಹಾ, ಇಪ್ಪತ್ತೈದು ಸಾವಿರ ರೂಪಾಯಿ. ಇದು ಒಂದೇನ ಅಕ್ಕ ಬಂದಿರೋದು?
ಇನ್ನೊಂದು ಐತೆ ನೋಡೋಣ ಅವತ್ತ.
ಓತ. ಅದೇನ್ ರೇಟ್ ಹೇಳ್ತೀರಾ ಓತ?
ಅದೊಂದು ಇಪ್ಪತ್ತಾರು.
ಅದೊಂದು ಇಪ್ಪತ್ತಾರು. ಅಣ್ಣ ಇದು ಅಲ್ಲಿ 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 ಮಾಡೈತಾ?
ಕಡೆ ಅಲ್ಲ ಅಣ್ಣ ಇದು.
ಕಡೆ ಅಲ್ಲ ಅಲ್ಲೇ. ಹಾ ಹಾ ಹಾ, ಚೆನ್ನಾಗಿದೆ. ನಾನು ಹೋಸತಿ ಇದೇ ತರ ಪಾವಗಡದ ನೋಡಿದ್ದೆ, ಇಲ್ಲಿ ನೋಡ್ತೀನಿ ಈಗ. ಅಣ್ಣ ಯಾವ ಊರು ಅಣ್ಣ ತಮ್ಮದು?
ನಮ್ದು ಪಾತಪ್ ಗುಡಿ ಅಣ್ಣ, ಚಳ್ಳಕೆರೆ ಚಳ್ಳಕೆರೆ ತಾಲೂಕು.
ಎಲ್ಲಿ ಬರುತ್ತೆ? ಚಳ್ಳಕೆರೆ ಹತ್ರ. ಹಾ, ಪಾವಗಡಕ್ಕೂ ಹೋಗ್ತಿರ್ತೀರಾ ಮಾರ್ಕೆಟಿಗೆ? ಚೆನ್ನಾಗಿದಾವ ನೋಡ್ರಿ.
ಏನು ವ್ಯಾಪಾರ ಇಲ್ಲ, ಎಲ್ಲ ಹಿಂಗ್ ಹಾಕೊಂಬಂದು ಹಿಂಗ್ ಹಾಕೊಂಬಂದು ಹೋಗ್ಬೇಕು.
ಏನು ವ್ಯಾಪಾರ ಇಲ್ಲ ಯಾಕೆ? ಹೊರಗಡೆಯಿಂದ ಯಾರೂ ಬಂದಿಲ್ಲ? ಹಾ ಹಾ, ವ್ಯಾಪಾರ ಡಲ್ ಐತೆ. ಏ ಯೂಟ್ಯೂಬ್ನವರು. ಪಟ್ಲಿ ಏನ್ ರೇಟ್ ಹೇಳ್ತೀರಣ್ಣ?
ಇವು ಹನ್ನೆರಡುವರೆ ವ್ಯಾಪಾರ ಅಣ್ಣ.
ಹನ್ನೆರಡುವರೆ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
ಇವು ಹನ್ನೊಂದುವರೆ ಬಂದು.
ಹನ್ನೊಂದುವರೆ ಬಂದ್ರೆ ಬಿಟ್ಕೊಡ್ತೀರಾ? ಹಾ ನೋಡ್ರಿ, ವ್ಯಾಪಾರ ಆಗ್ತಿದಾವೆ.
ಎಂಟು ಕೊಟ್ಟೆ ಬಾಲಿ.
ನಾವು ಕೊಟ್ಟಿಲ್ಲ ಮೇಲೆ.
ಏನಪ್ಪ?
ಅಣ್ಣ ಏನ್ ರೇಟ್ ಅಣ್ಣಯ್ಯ?
ನಾವು ಚಾರ ಹೇಳಲ್ಲಪ್ಪ, ಹದಿನಾಲ್ಕುವರೆ ಹೇಳ್ತೀವಿ ಅಷ್ಟೇ, ಜಾಸ್ತಿ ಹೇಳಲ್ಲ.
ಹದ್ನಾಲ್ಕು ಜಾಸ್ತಿ ಹೇಳಲ್ಲ, ಹದ್ನಾಲ್ಕೂವರೆ ಸಾವಿರ ಅಷ್ಟೇ. ಮಾಡ್ಕೊಡೋದಾದ್ರೆ ಏನ್ ಮಾಡ್ಕೊಡ್ತೀಯ?
ನೋಡಪ್ಪ ಹೆಂಗ್ ಮಾಡ್ಕೊಂಡು ಹೋಗ್ತಾರ ಎಲ್ಲ ತಗೊಂಡೋಗಿ ತಟ್ಟಿಗೆ ಹೊಡೆದ್ಬಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ರಿ.
ಹಾ ಹಾ
ಕ್ಯಾಮ್ರಾ ಮಾಡ್ಕೊಂಡು ಹೋಗ್ತಾರೆ ಹೋಗತ್ತ.
ಗೊತ್ತ ಸುಮ್ಮನೆ ಗೊತ್ತಾ
ಗೊತ್ತು ಅಣ್ಣ, ಮೀಸೆ ಮಾವ ಅಂತ ನಮ್ಮ ಮಾರ್ಕೆಟಿಗೆ ಮಾವ ಆತ.
ಗೊತ್ತಿರ್ಬೇಕಲ್ಲ ನೀ ಸಣ್ಣ ಹುಡುಕ್ಕೆ ಈಗ ಎತ್ಕೊಂಡ್ಬಿಡ್ತಾವ.
ಏ ಏನಪ್ಪ
ಹಾ ಕೇಳಕ್ಕೆ
ಹೆಂಗ್ ಹೇಳಿದ್ಯಾ, ಹೆಂಗ್ ಕೇಳಿದ್ರು?
ಅಪ್ಪ, ಕೇಳಿರೋ ಸುದ್ದಿ ಬೇಡ.
ಹೇಳಿದ್ರೆ ಸುದ್ದಿ ಹೇಳ್ಬೇಕು, ಎಲ್ಲರೂ ನಡಿಬೇಕು.
ಎಲ್ಲ ಕೇಳಿರೋ ಸುದ್ದಿ ಹೇಳಿದ್ರೆ ನಾವು ಹೇಳೋದು. ಹನ್ನೆರಡುವರೆ ಹಂಗೆ ಹೇಳಿ, ಹದಿಮೂರುವರೆ ಹೇಳ್ದೆ, ಹನ್ನೆರಡುವರೆ ಹೇಳ್ದೆ.
ಇನ್ನೊಂದು ಪಟ್ಟಿ ಬರ್ತಾವಲ್ಲಿ.
ಕೊಡ್ಬೇಕು ಹೋಗ ಅಲ್ಲಿ
ಹನ್ನೆರಡುವರೆ ಸಾವಿರ ರೂಪಾಯಿ ಒಂದು ಹೇಳ್ತಿದ್ದಾರೆ.
ಅಲ್ಲಿಗೆ ಹೋಗತ್ತ. ನಾವೆಲ್ಲ ತಮ್ಮ ತಗ ಅಲ್ಲಿ ಓಡಾಗ ಅಲ್ಲಿ ಹೋಗಿ ಆನೆ ಹೊಡ್ಕೊಂಡು ಹೋಗು. ಇರುವೆ ಬೇಡ ನಿನ್ಗೆ ಅಲ್ವೇ? ಇರುವೆ ಸುದ್ದಿ ಬೇಡ, ಹೋಗು ಆನೆ ಹೊಡ್ಕೊಂಡು ಹೋಗು. ಬಟ್ಟೆ ಸುದ್ದಿ ಹಾಕಿ ನಿಮ್ದು ಹೊಡಿ, ನಿನ್ಗೆ ಅಂತ ಬೇಕಂತ ಹೊಡ್ಕೊಂಡು ಹೋಗು.
ಕರೆಕ್ಟ್ ನೋಡ್ರಿ, ಭಾಳ ಚೆನ್ನಾಗಿದಾವ. ಗಟ್ಟಿ ಮರಿ, ಗಟ್ಟಿ ಮರಿನೇ ಹಾಕೊಂಬರೋದು ನೋಡು.
ಏನ ಜಂಗದವ ನೋಡಜ, ಇಳಿಟುತ್ತದ ನೋಡಜ.
ನೋಡ್ರಿ ಮರಿ ಫುಲ್ ಲಾಂಗ್ ಇದಾವ ಮರಿ,
ಮುಗಿತಿ ನಮ್ಗೆ ಹಿಡಿಯಕ್ಕಾಗಲ್ಲ, ಎಳೆಯಕ್ಕಾಗಲ್ಲ, ಹಂಗ್ ನಗಿತಾವ.
ಮರಿ ಲಾಂಗ್ ಇದಾವ ಬಿಡ್ರಿ. ಯಾವ ನಾನು ತೆಗ್ದಾಕ್ ತೆಗ್ದಾಕ್ ತಗೊಂಡೋಗ್ತೀನಿ ಅನ್ನಂತವ್ ಯಾವೂ ಇಲ್ಲ, ಚೆನ್ನಾಗಿದಾವೆ ಅಣ್ಣ.
ಮತ್ತೆ
ಈಗ ಈ ನಿಮ್ಮ ಮರಿಗೂ ಇವು ತುಪ್ಪಡ ಕೂಡ್ಕೊಂಡಿದಾವೆ. ಒಂದೊಂದ್ ಮರಿಗೆ ಆ ಥರ ತುಪ್ಪಡ ಕೂಡ್ಕೊಂಡಿರಲ್ಲ, ಏ ಏನದು?
ಅಂದ್ರೆ ಇವು ಕಟ್ ಮಾಡಿಸಿ ಮತ್ತೆ ಬಂದಿರೋವು
ಅವು ಇವು ತುಪ್ಪಡ ಕಟ್ ಮಾಡೈತೆ, ಅದಕ್ಕೆ ಕಟ್ ಮಾಡಿರಲ್ಲ,
ಹ್ಞೂ ಕಟ್ ಮಾಡಾಯ್ತಾ?
ಹಂಗೆ.
ಕಟ್ ಮಾಡಿರಲ್ಲ.
ಅದರಿಂದ ಹಂಗ್ ಕಾಣ್ತವೆ ಇವು.
ಹಾಂ ಹಾಂ ಹಾಂ
ಮೊನ್ನೆ ಕಟ್ ಮಾಡೈತಲ್ಲ,
ಕಟ್ ಮಾಡಿಸಿ
ಹಾಂ ಹಾಂ
ಅದಕ್ಕೆ ಹಿಂಗ್ ಕೂಡ್ಕೊಂಡಂಗ್ ಕಾಣುತ್ತೆ.
ಎರಡು ತಿಂಗಳಾಗೈತಿ.
ಕಾಣುತ್ತೆ. ಹಾಂ ಹಲ್ದಿ ಕಂಡಿರ್ತತೆ.
ಕೆಲವು ಹಿಂಗ್ ಅಳ್ಕೊಂಡಿರುತ್ತೆ, ಅದರಿಂದ ಹಂಗ್ ಕಾಣುತ್ತೆ ನಯಸ್ ನಯಸ್,
ಹಾಂ ಕಾಣುತ್ತೆ. ಹಾಂ ಕಟಿಂಗ್ ಆಗಿ ಎರಡು ತಿಂಗಳಾಗೈತೆ. ಹ್ಞೂ ನಯಸ್ ಕಾಣುತ್ತೆ.
ಅದರಿಂದ ನಯಸ್ ಕಾಣುತ್ತೆ. ಬಿಳೆ ಪಂಜಿದ್ದಂಗೆ ಈಗ ಇವು.
ಹಾಂ ಹಾಂ
ಅವು ಕಾಯಿ ಕಾಕಿ ಲುಂಗಿ, ಇವು ಕಲರ್ ಲುಂಗಿ ಇದ್ದಂಗೆ ಹಂಗೆ ಹಂಗೆ ಹೋಗ್ತಾ ಇರುತ್ತೆ ಅಷ್ಟೇನೆ, ಏನಿಲ್ಲ.
ಕಲರ್ ಲುಂಗಿ ಇದ್ದಂಗೆ.
ಎಲ್ಲ ಜಾಡದ ಮರಿಯ ಇವು ಫುಲ್ಲು.
ಹ್ಮ್ ನೋಡ್ರಿ, ಸಾಕಾಣಿಕೆ ಮರಿ ಭಾಳ ಚೆನ್ನಾಗಿದಾವ. ಒಳ್ಳೊಳ್ಳೆ ಮರಿ ತಂದು ಆಟದ ತುಂಬಿಟ್ಟಿದ್ದಾರೆ. ಚೆನ್ನಾಗೈತೆ. ಯಾವ್ದು ಆಂಧ್ರದ ಆಟ ಇಲ್ಲೇದಲ್ಲ ನಿಮ್ಮವ? ಏನ್ ರೇಟ್ ಹೇಳ್ತೀರಣ್ಣ?
ಮುಗಿದ್ದು ಅಣ್ಣ.
ವ್ಯಾಪಾರ ಆಗಿರೋದು, ನೀವು ಮಾಡ್ಕೊಂಡಿರೋದು.
ಇಲ್ಲ, ಕೊಟ್ಟಿದ್ವಿ
ಏನ್ ರೇಟಿಗೆ ಕೊಟ್ರಣ್ಣ?
ಐದು ಸಾವಿರದ ಮುನ್ನೂರು.
ಐದ್ ಸಾವಿರದ ಮುನ್ನೂರು ರೂಪಾಯಿ ಕೊಟ್ರಂತ ನೋಡ್ರಿ ಅವ ಅಣ್ಣಾರು. ಚೆನ್ನಾಗಿದಾವ. ಇಲ್ಲಿ ಆಂಧ್ರ ಗಾಡಿ ಆಗೈತಿ ಇದು, ಆಂಧ್ರಕ್ಕೆ ಹೋಗ್ತದವ? ಹಾಂ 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 ಐದ್ ಸಾವಿರದ ಐದ್ ಸಾವಿರದ ಮುನ್ನೂರು ರೂಪಾಯಿ ಕೊಟ್ರಿ ಇವಿಷ್ಟು. ಹ್ಮ್ ಚೆನ್ನಾಗಿದಾವ ಮರಿ ಸಾಕಾಣಿಕೆಗೆ. ಐದ್ ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟಿದಾರೆ ನೋಡ್ರಿ. ಅಂದ್ರೆ ಈ ಚಳಿಗಾಲದಲ್ಲಿ ಈ ಮರಿ ತಗೊಂಡೋಗಿ ಸಾಕ್ತೀನಿ ಅಂತ ಅಂದ್ರೆ ಅವ್ರಿಗೆ ಅನುಭವ ಇರಬೇಕು. ಸುಮ್ಮನೆ ಮರಿ ತಗೊಂಡೋಗಿ ಸಾಕ್ತೀನಿ ಅಂದ್ರೆ ಈ ಮರಿಗಳು ಬಹಳ ಕಷ್ಟ ಆಗುತ್ತೆ. ಮರಿ ಮಾತ್ರ ಬಹಳ ಚೆನ್ನಾಗಿದಾವೆ ಅಣ್ಣ. ಇವು ಯಾವನ ತೆಗ್ದಾಕ್ ತಗೊಂಡ್ರ ನಿಮ್ ತಗ ಅಷ್ಟು ತಗೊಂಡ್ರಣ? ಅಷ್ಟು ತಗೊಂಡ್ರು, ಯಾವ ತೆಗ್ದಾಕ್ ತಗೊಂಡ್ಲಿಲ್ಲ. ಚೆನ್ನಾಗಿದಾವ ಮರಿ, ತೆಗ್ದಾಕಂಗೆ ಯಾವೂ ಇಲ್ಲ, ಚೆನ್ನಾಗಿದಾವೆಲ್ಲ.
ಆರು ಸಾವಿರದೊಳಗೆ ಮರಿ ಕೊಡ್ತಿದ್ದಿಲ್ಲ ನಾ ವ್ಯಾಪಾರ ಬಿದ್ದಕ್ಕೆ.
ವ್ಯಾಪಾರ ಬಿದ್ದೈತೆ. ಹಾ ಹಾ ಆರ್ ಸಾವಿರದೊಳಗೆ ಯಾರು ಕೊಡ್ತಿರ್ಲಿಲ್ಲ.
ಈಗ ಹೆಂಗ್ ಕೊಡ್ತಿ? ಐದು ಸಾವಿರದ ಮುನ್ನೂರು.
ಐದ್ ಸಾವಿರದ ಮುನ್ನೂರು ರೂಪಾಯಿ ಹಂಗೆ ಕೊಟ್ಟಿದೀಯ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಕೆಂಗುರಿ ಎಲ್ಲ? ಏನಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಕೆಂಗುರಿ?
ಇವು ಹನ್ನೊಂದುವರೆ.
ಹನ್ನೊಂದುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ?
ಹತ್ತುವರೆ ಬಂದ್ರೆ ಕೊಡ್ತೀವಿ.
ನೋಡ್ರಿ, ಹತ್ತುವರೆ ಬಂದ್ರೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದಾವ ಕೆಂಗುರಿ. ಅಣ್ಣ ಈ ವ್ಯಾಪಾರ ಆಗಿದ್ದ?
ಹಾ, ಹನ್ನೊಂದು ಆರ್ನೂರ ಹಂಗ ಆದವು.
ಏನ್ ರೇಟಿಗೆ ಅದು ಅಣ್ಣ ವ್ಯಾಪಾರ? ಹನ್ನೊಂದು ಸಾವಿರದ ಆರ್ನೂರು ರೂಪಾಯಿ ಹಂಗದು. Chandravalli Express ಅನ್ ನೋಡ್ರಿ, ಹನ್ನೊಂದು ಸಾವಿರ ರೂಪಾಯಿ, ಹನ್ನೊಂದು ಸಾವಿರದ ಆರ್ನೂರು ರೂಪಾಯಿ.
Chandravalli Express ನಮ್ಮ ದುರ್ಗದ್ದು.
ಭಾಳ ಚೆನ್ನಾಗಿದಾವೆ. ಅದೆಲ್ಲಿ ಇಟ್ಕೊಂಡಿದ್ರೇನೋ ವ್ಯಾಪಾರ ಮಾಡ್ಕೊಂಡ್ ಬಂದಿದಾರೆ. ಚೆನ್ನಾಗಿದಾವ ಮರಿ. ಅಣ್ಣ ಹೆಂಗಿತ್ತಣ್ಣ ವ್ಯಾಪಾರ ಈ ವಾರ?
ಅವಾಗೆಲ್ಲ ಹಿಂಗೆ ಅವನೇ ಮರಿಯನು.
ಅವರೇ ಮರ್ಯಾರ? ಹಾ ಹಾ. ತಾಂಡಿರೋದ ಕೊಟ್ಟಿರೋದ ಇವನು?
ಅವ ಕೊಟ್ರ ಅವನು
ಕೊಟ್ಟಿರೋದೇನು? ಹಾ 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 ಚೆನ್ನಾಗಿದಾವೆ.
ಅವ್ನು ಕೊಟ್ಟಿರೋದು.
ಹಾ ಹಾ ಹಾ.
ಬರೀ ಚೆನ್ನಾದ ಇವತ್ತೇನೆ.
ಏ ಮರಿ ಚೆನ್ನಾಗಿದಾವ ಬಿಡ್ರಿ, ಮಾತಾಡಂಗಿಲ್ಲ.
ಇವತ್ತೇನು ವ್ಯಾಪಾರ ಅಂತೆ.
ಹೌದೌದು, ಯಾವ ಒಳ್ಳೊಳ್ಳೆ ಚೆನ್ನಾಗಿದಾವೆ. ಗಾಡ್ಯಾಗ ಅಲ್ಲೇ ವ್ಯಾಪಾರ ಆಗಿ ವ್ಯಾಪಾರ ಮಾಡ್ಕೊಂಡು ಹಾಕೊಂಡಾರ ನೋಡ್ರಿ, ಚೆನ್ನಾಗಿದಾವೆ. ಆ ಕಡೆ ಎರಡು ಹಿಂದೆ ಇದಾವಲ್ಲ, ಭಾಳ ಚೆನ್ನಾಗಿದಾವ ಅವು, ಚೆನ್ನಾಗಿದಾವೆ. ಯಾರವಪ್ಪ ಗೊತ್ತಿಲ್ಲ, ಕೇಳೋಣ. ವ್ಯಾಪಾರ ಆಗಿರೋದಾ? ಏನ್ ರೇಟಿಗೆ ಅದು ಅಣ್ಣ?
ಹದಿನೈದು ಸಾವಿರ ರೂಪಾಯಿ, ಹದಿನಾರು ಸಾವಿರ ರೂಪಾಯಿ ಒಂದು ಇದೆ.
ನೋಡ್ರಿ, ಹದಿನಾರು ಸಾವಿರ ರೂಪಾಯಿ ಒಂದು ಆಗಿದಾವಂತೆ. ಸಾಕಾಗ್ ತಗೊಂಡ್ರ ಕೊಯ್ಯಕ್ಕೆ?
ಇಲ್ಲ, ಕೊಯ್ಯಕ್ಕೆ.
ಹಾ ನೋಡ್ರಿ, ಹದಿನಾರು ಸಾವಿರ ರೂಪಾಯಿ ಒಂದು ವ್ಯಾಪಾರ ಆಗಿದಾವೆ. ಯಾವ ಊರಿಗೆ ಅಣ್ಣ ಇವು? ದೇವರಳ್ಳಿ. ಹ್ಞೂ ಹ್ಞೂ ಚೆನ್ನಾಗಿದಾವೆ.